ಪಾಕಿಸ್ತಾನದ ಭಯೋತ್ಪಾದಕರು ನಡೆಸಿದ ಒಂದು ದಾಳಿಯಿಂದ ಸುಮಾರು ಇಪ್ಪತ್ತಾರು ಜನ ನಮ್ಮ ಅಮಾಯಕ ಪ್ರವಾಸಿಗರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಅದಕ್ಕೆ ಪ್ರತೀಕಾರವಾಗಿ ಭಾರತ ದೇಶ ಈ ಒಂದು ಪಾಕಿಸ್ತಾನದ ಒಂದು ಉಗ್ರ ಸಂಘಟನೆಗಳ ಅಡಗು ತಾಣಗಳ ಮೇಲೆ ದಾಳಿ ನಡೆಸಿತು. ಸುಮಾರು ಒಂಬತ್ತು ಉಗ್ರ ಅಡಗು ತಾಣಗಳ ಮೇಲೆ ದಾಳಿ ನಡೆಸಿ ನೂರಕ್ಕಿಂತ ಹೆಚ್ಚು ಭಯೋತ್ಪಾದಕರನ್ನ ಕೊಂದು ಹಾಕಿತು. ಆ ಒಂದು ಆಪರೇಷನ್ ಸಿಂಧೂರ ಅನ್ನೋ ಒಂದು ಸೇನಾ ಮಿಲಿಟರಿ ಕಾರ್ಯಾಚರಣೆಯಲ್ಲಿ ಭಾರತ ಪಾಕಿಸ್ತಾನದ ಮೇಲೆ ಪ್ರತಿದಾಳಿ ನಡೆಸಿ ಏನ್ ನಮ್ಮ ಸೈನಿಕರು ಇವತ್ತು ವೀರ ಮರಣ ಹೊಂದಿದ್ರು, ಅವರಿಗೆ ಒಂದು ಶ್ರದ್ದಾಂಜಲಿ ಸಿಗ್ಬೇಕು, ಅವರೊಂದು ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಸೇರಿ ಇಲ್ಲಿ ಅವರಿಗೆ ಒಂದು ಗೌರವ ಸಮರ್ಪಣೆ ಮಾಡ್ಲಿಕ್ಕೆ ಇವತ್ತು ನಾವೆಲ್ಲ ಇದೀವಿ. ವೀರ ಮರಣ ಹೊಂದಿದಂತಹ ಎಲ್ಲ ಒಂದು ಸೈನಿಕರಲ್ಲಿ ನಮ್ಮ ಬಂಜಾರ ಸಮಾಜದ ಕೂಡ ಒಬ್ಬ ಸೈನಿಕರಿದ್ರು. ಅವರು ಆಂಧ್ರ ಪ್ರದೇಶ ಜಿಲ್ಲೆಯ ಸತ್.